ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಅಣ್ಣ.
ಹಲೋ.
ಹ್ಞೂ
ಹಲೋ.
ಅಣ್ಣ ಹೇಳಿ, ಅಣ್ಣ ಹೇಳಿ ಹೇಳಿ, ಕೇಳಿಸ್ತೈತೆ.
Sir, Swift ಡಿಸೈರ್ ಒಂದು ಗಾಡಿ ಕಳಿಸ್ಕೊಡಿರಲ್ಲ?
ಹೌದು, two thousand eighteen model sir ಅದು.
ಓನರ್ ಎಷ್ಟಾಗಿದ್ರಣ?
Second owner.
Insurance, documents, tax ಎಲ್ಲ ರನ್ನಿಂಗ್ ಇದೆ?
ಹತ್ತು ಹತ್ತು ತಿಂಗಳು ಇನ್ಸೂರೆನ್ಸು, ಒಂದು ವರ್ಷ ಎಫ್ ಸಿ, ಒಂದೂವರೆ ವರ್ಷ ಎಫ್ ಸಿ ಐತೆ.
ಹ್ಞೂ
ಎಲ್ಲ ಚೆನ್ನಾಗಿ, ಎಲ್ಲ ಲಾಂಗ್ ಇದೆ.
ಲೋನ್ ಐತೆ ಸರ್ ಗಾಡಿ ಮೇಲೆ?
ಇಲ್ಲ sir, N O C ready ಇದೆ.
ಗಾಡಿ ವೆಹಿಕಲ್ ರನ್ನಿಂಗ್ ಎಷ್ಟಾಗಿದೆ?
ಒಂದು ಲಕ್ಷ ಒಂದು ಲಕ್ಷ ನಲವತ್ತು ಸಾವಿರ ಓಡಿದೆ.
ಒಂದು ನಲ್ವತ್ತು ಇದೆಯಾ?
ಹ್ಞೂ.
ಇಂಜಿನ್ ಕಂಡೀಷನ್ ಅಣ್ಣ?
ಎಲ್ಲ ಸೂಪರ್ ಆಗಿದೆ ಸರ್.
ಫೀಚರ್ಸ್ ಏನಣ್ಣ ಗಾಡಿದ ಒಳಗಡೆ?
ಪವರ್ ವಿಂಡೋ ಇದೆ, ಪವರ್ ಸ್ಟೇರಿಂಗ್ ಇದೆ, ಎ ಸಿ ಇದೆ, ಸಿಸ್ಟಮ್ ಇದೆ, ಸ್ಪೀಕರ್ ಇದ್ದಾವೆ.
ಹ್ಞೂ
ಎಲ್ಲ ಇದೆ ಸರ್.
ಅದು ಟೂರ್ಸಾ ಯಾವುದು ಗಾಡಿ?
Tour tour.
Tour.
ಹ್ಞೂ.
ಎಷ್ಟು ಟ್ವೆಂಟಿ ಬರ್ತದಲ್ಲ ಮೈಲೇಜ್ ಗಾಡಿ?
ಹೌದು, ಬರುತ್ತೆ. ಒಂದು ಏಯ್ಟೀನಿಂದ ಟ್ವೆಂಟಿವರೆಗೂ ಬರುತ್ತೆ.
ಡೆಂಟು ಕ್ರಚಸ್ ಹತ್ರ ಏನಿಲ್ಲ ಅಲ್ಲ ಗಾಡಿ?
ಏನಿಲ್ಲ.
ಲೊಕೇಶನ್ ಅಣ್ಣ ಗಾಡಿ ಇರೋದು?
ಹಾಂ, ಬೆಂಗಳೂರು.
ಬೆಂಗಳೂರು.
ಹಾಂ, ಬೆಂಗಳೂರು ದಾಸರಳ್ಳಿ.
ಟೈರ್ ಕಂಡೀಷನ್ ಚೆನ್ನಾಗಿದೆಯಾ?
ನಾಲ್ಕು, ಎರಡು ಹೊಸ ಟೈರ್ ಇದ್ದಾವೆ, ಎರಡು ಏಯ್ಟಿ ಪರ್ಸೆಂಟ್ ಇದ್ದಾವೆ.
ದಾಸರಳ್ಳಿನ?
ಹಾಂ.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ಒಂದು ನಾಲ್ಕು ಎಂಬತ್ತು ಹೇಳ್ತೀನಿ, ಒಂಚೂರು ಹೆಚ್ಚು ಕಮ್ಮಿ ಮಾಡಿ ಕೊಡ್ತೀನಿ.
ಹ್ಞೂ ಲೋನ್ ಆಪ್ಷನ್ ಐತೆನಾ ಗಾಡಿಗೆ ಏನಾರ?
ಹೌದು, ಇದೆ ಇದೆ ಇದೆ, ಕೊಡ್ತೀನಿ.
ಲೋನ್ ಆಪ್ಷನ್ ಕೊಡ್ತೀರಾ?
ಹಾಂ, ಹೌದು, ಕೊಡ್ತೀನಿ.
ನಾಲ್ಕು ಎಂಬತ್ತು ಹೇಳ್ತಿದ್ದೀರಾ?
ಹ್ಞೂ, ಒಂಚೂರು ಹೆಚ್ಚು ಕಮ್ಮಿ ಮಾಡಿಕೊಡ್ತೀನಿ.
ಬಂದರೆ ನೆಗೋಷಿಯಬಲು.
ಹಾಂ, ಬಂದರೆ ನೆಗೆಷಬಲ್.
ಟೂರ್ಸ್ ಗಾಡಿ, ವಿ ಡಿ I ಟೂರ್ಸಾ?
ಹಾಂ, ಟೂರ್ಸ್.
Swift Dzire.
ಹೌದು.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿಲ್ಲ ಗಾಡಿ ಒಳಗಡೆ?
ಇಲ್ಲ ಇಲ್ಲ, ಮಾಮೂಲಿ ಸಿಸ್ಟಮು, ಸ್ಪೀಕರು ಅವೆಲ್ಲ ಎಕ್ಸ್ಟ್ರಾ ಬಿಡಿ.
ಹ್ಞೂ ಅಷ್ಟೇ.
ಅಷ್ಟೇ.
ಎಷ್ಟು ಹೇಳ್ತೀರಾ, ನಾಲ್ಕು ಎಂಬತ್ತಲ್ಲ?
ಹಾಂ, ನಾಲ್ಕು ಎಂಬತ್ತು ನೆಗೆಷಬಲ್.
ನೆಗೋಷಿಯಬಲ್. ದಾಸರಳ್ಳಿ ಅಲ್ಲ?
ಹಾಂ.
ಓಕೆ ಓಕೆ ಸರ್, ಅಪ್ಡೇಟ್ ಮಾಡ್ತೀವಿ ಗಾಡಿ. ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ.
ಮಾಡಿ ಮಾಡಿ ಮಾಡಿ. ಸರಿ ಅಣ್ಣ, ಓಕೆ.
Thank you.